Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಮೊದಲ ಕಂತಿನ ವಾಚನ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು.
ಶ್ರೀ ರಮಾಪತಿ ಸಿಂಧುಶಯನ ಮುರಾರಿ ಮುನಿಕುಲ ಪೂಜಿತಾಂಗ್ರಿ ಸರೋರುಹಾಕ್ಷ ಸುದರ್ಶನಾಂಕಿತ ದೇವಾ ಭವದೂರ ಮಾರಪಿತಾ ಕೌಸಲಾದೇವಿ ಕುಮಾರ ರಘುಕುಲ ರಾಮ ನೃಪವರ ಪೌರ ಚನ್ನಿಗರಾಯ ಪಾಲಿಸು ಸಕಲ ಸಜ್ಜನರ ಪಾಲಿಸು. ಶ್ರೀ ರಮಾಪತಿ ಸಿಂಧುಶಯನ ಮುರಾರಿ ಮುನಿಕುಲ ಪೂಜಿತಾಂಗ್ರಿ ಸರೋರುಹಾಕ್ಷ ಸುದರ್ಶನಾಂಕಿತ ದೇವಾ ಭವದೂರ ಮಾರಪಿತಾ ಕೌಸಲಾದೇವಿ ಕುಮಾರ ರಘುಕುಲ ರಾಮ ನೃಪವರ ಪೌರ ಚನ್ನಿಗರಾಯ ಪಾಲಿಸು ಸಕಲ ಸಜ್ಜನರ ಪಾಲಿಸು.
ರಾಮಧಾನ್ಯದ ಕೃತಿಯನು ಈ ಜನಸ್ತೋಮವೆಲ್ಲ ಆದರಿಸುವಂದದಿ ಭೂಮಿಗಚ್ಚರಿಯಾಗಿ ಪೇಳುವೆನು ಈ ಮಹಾಕಥೆಯ. ಈ ಮಹಾಕಥೆಯ ಪ್ರೇಮದಿಂದ ಧರಿಸಿ ಕೇಳ್ದ ಸನಾಮರಿಗೆ ಸತ್ಕರುಣದಲ್ಲಿ ರಘುರಾಮ ಪಾಲಿಸಿಕೊಡುವ ಮನದಲ್ಲಿ ಇಷ್ಟ ಸಂಪದವ ಪಾಲಿಸಿಕೊಡುವ.
ರಾಮನ ಪಾದಗಳಿಗೆ ವಂದಿಸುತ್ತಾ ದಾಸವರೇಣ್ಯರು, ಕೀರ್ತನಕಾರರು, ಕನ್ನಡ ಸಾಹಿತ್ಯವನ್ನು ಸಂಪನ್ನಗೊಳಿಸಿದವರೂ ಆದ ಕನಕದಾಸರ ರಾಮಧಾನ್ಯ ಚರಿತ್ರೆ ಎಂಬ ಈ ಕೃತಿಯನ್ನು ವ್ಯಾಖ್ಯಾನಿಸುವುದಕ್ಕೆ ತೊಡಗಿದ್ದೇವೆ. ಈ ಕೃತಿಯ ವಿಶೇಷತೆ ಏನು ಅಂತಂದರೆ, ಇದರಲ್ಲಿ ಮೂರು ಕಥಾವರಣಗಳಿದ್ದಾವೆ. ಒಂದು ಮಹಾಭಾರತದ ಹೊರಗಿನ ಪರಿಧಿ, ಅದರ ಒಳಗೆ ಶಾಂಡಿಲ್ಯ ಮುನಿಗಳು ಹೇಳುವ ರಾಮಾಯಣ ಕಥೆಯ ಪರಿಧಿ, ಅದರ ಒಳಗೆ ಈ ಕೃತಿಯ ಮುಖ್ಯ ಹೂರಣವಾದ ಭತ್ತ ಮತ್ತು ರಾಗಿಗಳ ಕಲಹದ ಅರ್ಥಾತ್ ರಾಮಧಾನ್ಯದ ಕಥನದ ಪರಿಧಿ. ರಾಮಧಾನ್ಯ ಚರಿತ್ರೆ ಅಂತ ಹೇಳಿದಾಗ ಅದರ ಜೊತೆಯಲ್ಲಿ ರಾಮನ ಚರಿತ್ರೆಯೂ ಬಂತು, ಧಾನ್ಯದ ಚರಿತ್ರೆಯೂ ಬಂತು, ರಾಮಧಾನ್ಯವೆನಿಸಿದ ರಾಗಿಯ ಚರಿತ್ರೆಯೂ ಬಂತು. ಅಂದರೆ ಒಂದು ಕಾವ್ಯ ಬೇರೆ ಬೇರೆ ಆಯಾಮಗಳನ್ನು ಪಡೆದ ವೈಚಿತ್ರ್ಯವನ್ನು ನಾವಿಲ್ಲಿ ಗುರುತಿಸ್ತೇವೆ. ರಾಮಧಾನ್ಯ ಅಂತ ರಾಗಿಯನ್ನು ಕರೆದರು, ರಾಮನ ಚರಿತ್ರೆಯ ಒಳಗೆ ಅದನ್ನು ಸೇರಿಸಿದರು. ಅದರ ಜೊತೆಯಲ್ಲಿ ಅನೇಕ ಧಾನ್ಯಗಳ ವಿವರಣೆಯನ್ನು ಕೂಡ ಕವಿ ಇದರಲ್ಲಿ ಪ್ರಸ್ತಾವಿಸಿದ್ದನ್ನು, ವಿವರಿಸಿದ್ದನ್ನು ನಾವು ಕಾಣ್ತೇವೆ. ಹಾಗಾಗಿಯೇ ರಾಮಧಾನ್ಯವೊಂದು ಜನಮಾನಸಕ್ಕೆ ಹತ್ತಿರವಾದ ಪ್ರಕರಣ ಇದು ಅಂತ ನಾವು ಸ್ವೀಕರಿಸೋಣ. ಇದನ್ನು ಜನರೆಲ್ಲ ಸ್ವೀಕರಿಸುವ ಹಾಗೆ ಕವಿ ಹೇಳ್ತಾರೆ, ಭೂಮಿಗೆ ಅಚ್ಚರಿಯಾಗಿ ಪೇಳುವೆ. ಯಾಕೆ ಭೂಮಿಗೆ ಅಚ್ಚರಿಯಾಗಿ ಪೇಳ್ತೇನೆ ಅಂತಂದರೆ, ಇಲ್ಲಿಯವರೆಗೆ ಅನೇಕ ಕಾವ್ಯಗಳ ರಚನೆಯಾಗಿದ್ದಾವೆ, ಕಾವ್ಯ ನಾಯಕರು ಮೆರೆದಿದ್ದಾರೆ. ಆದರೆ ಸಾಮಾನ್ಯ ವಸ್ತು ಎನಿಸಿಕೊಂಡ ಒಂದು ರಾಗಿಯಂತಹ ಧಾನ್ಯವೂ ಒಂದು ಕಾವ್ಯಕ್ಕೆ ನಾಯಕನಾಗುವಲ್ಲಿವರೆಗೆ ಬೆಳೆದಿದೆ ಅಂತಂದರೆ ಇದು ಚರಿತ್ರೆಯಲ್ಲಿ, ಸಾಹಿತ್ಯದಲ್ಲಿ ಒಂದು ಅಚ್ಚರಿಯ ವಿಷಯವೂ ಹೌದು. ಹೀಗೆ ಸಾಮಾನ್ಯರಿಗೆ ಒಂದು ಧ್ವನಿಯಾದ ಕೃತಿಯಾಗಿಯೂ ಕೂಡ ಈ ರಾಮಧಾನ್ಯ ಚರಿತ್ರೆಯನ್ನು ನಾವು ಗುರುತಿಸಬಹುದು. ಹೀಗೆ ಈ ಕಥೆಯನ್ನು ಕೇಳಿದವರಿಗೆ ರಘುರಾಮ ಇಷ್ಟ ಸಂಪದವನ್ನು ಪಾಲಿಸ್ತಾನೆ ಎನ್ನುವ ಪಾರಂಪರಿಕ ನಂಬಿಕೆಯನ್ನು ಕವಿಯಲ್ಲಿ ಪ್ರಕಟಿಸ್ತಾರೆ. ಮೊದಲೇ ಹೇಳಿದ ಹಾಗೆ ಈ ಕಥನ ಪ್ರಾರಂಭವಾಗುವುದು ಮಹಾಭಾರತದ ಹೊರಗಿನ ಆವರಣದೊಂದಿಗೆ. ಅದು ಹೀಗೆ ಪ್ರಾರಂಭವಾಗ್ತದೆ.
ಧರೆಯನೆಲ್ಲವ ಸೋತು ಜೂಜಲಿ ಕುರುಪತಿಗೆ ಕೈದಳಿಸಿ ತಮ್ಮಂದಿರು ಸಹಿತ ಧರ್ಮಜನು ಕಾಮ್ಯ ಕವನದೊಳಿರುತ್ತಿರಲು ಪರಮರ್ಷಿ ಶಾಂಡಿಲ್ಯ ಮುನಿ ಸತ್ಕರುಣದಲ್ಲಿ ನಡೆತಂದನಲ್ಲಿಗೆ ವರತಪೋಧನರೊಡನೆ ಕಾಣಿಸಿಕೊಂಡನು ಉಚಿತದಲ್ಲಿ.
ಪಾಂಡವರ ಮತ್ತು ಕೌರವರ ಕಥನ ಬಹು ಪ್ರಸಿದ್ಧವಾದ್ದು. ಚಕ್ರವರ್ತಿಯಾದ ಪಾಂಡುವಿನ ಮಕ್ಕಳಾಗಿ ಜನಿಸಿದರೂ ಪಾಂಡವರಿಗೆ ರಾಜ್ಯವನ್ನು ಆಳುವ ಅವಕಾಶ ಒದಗಿ ಬರಲಿಲ್ಲ. ಕೌರವರ ಜೊತೆಯಲ್ಲಿ ವಿವಾದಗಳೇ ಉಂಟಾದವು. ಕೊನೆಗೆ ಜೂಜಿನಲ್ಲಿ ರಾಜ್ಯ ಸಮಸ್ತವನ್ನು ಸೋತ ಯುಧಿಷ್ಠಿರ ತನ್ನ ತಮ್ಮಂದಿರು ಮತ್ತು ಪತ್ನಿ ದ್ರೌಪದಿಯ ಜೊತೆಯಲ್ಲಿ ಕಾಡನ್ನು ಸೇರಬೇಕಾಗಿ ಬಂತು. ಹೀಗೆ ವನವಾಸವನ್ನು ಒಪ್ಪಿ ಅಲ್ಲಿ ಕಾಮ್ಯಕವನದಲ್ಲಿ ನೆಲೆಸಿದ ಕಾಲದಲ್ಲಿ ಈ ಪಾಂಡವರನ್ನು ಕಾಣುವುದಕ್ಕೆ ಒಬ್ಬ ಮಹರ್ಷಿ ಬರ್ತಾನೆ. ಅವನ ಜೊತೆಯಲ್ಲಿ ಅನೇಕ ಇತರ ಋಷಿವರೇಣ್ಯರು ಕೂಡ ಕಾಣಿಸಿಕೊಳ್ತಾರೆ. ಸಜ್ಜನರಾಗಿದ್ದ ಪಾಂಡವರ ಭಾಗ್ಯ ಏನು ಅಂತಂದರೆ, ಅರಣ್ಯದಲ್ಲಿದ್ದಾಗಲೂ ಅನೇಕ ಮಂದಿ ವಿದ್ವಜ್ಜನರ, ಬುದ್ಧಿವಂತರ, ಮಹರ್ಷಿಗಳ, ಧಾರ್ಮಿಕರ, ಸಾತ್ವಿಕರ ಒಡನಾಟ ಅವರಿಗೆ ಲಭಿಸಿದ್ದು. ಹೀಗೆ ಪಾಂಡವರು ಅರಣ್ಯದಲ್ಲಿದ್ದರೂ ಅರಣ್ಯದ ಕಷ್ಟವನ್ನು ಅನುಭವಿಸಿದ್ದಾರೆ ಎನ್ನುವುದಕ್ಕಿಂತಲೂ ಸಜ್ಜನರ ಸಹವಾಸದ ಸೌಖ್ಯವನ್ನು ಅವರು ಹೊಂದಿದ್ದಾರೆ. ಇಂತಹ ಪಾಂಡವರನ್ನು ಕಾಣುವುದಕ್ಕೆ ಶಾಂಡಿಲ್ಯ ಮಹರ್ಷಿ ಬರ್ತಾನೆ. ಬಂದ ಮಹರ್ಷಿಯನ್ನು ಯೋಗ್ಯವಾದ ರೀತಿಯಲ್ಲಿ ಯುಧಿಷ್ಠಿರ ಸತ್ಕರಿಸ್ತಾನೆ, ಕುಶಲ ಸಮಾಚಾರವನ್ನು ಕೇಳ್ತಾನೆ. ಜತೆಯಲ್ಲಿ ನೀವು ಹೇಗಿದ್ದೀರಿ ಅಂತ ಋಷಿ ಕೇಳಿದಾಗ, ತಮ್ಮಂಥವರ ಕರುಣಾವಲೋಕನ ಇದ್ದರೆ ನಮಗೆ ಯಾವ ಕಷ್ಟವೂ ಕಷ್ಟವಲ್ಲ, ನಾವು ಸುಖವಾಗಿಯೇ ಇದ್ದೇವೆ ಅಂತ ಯುಧಿಷ್ಠಿರ ನಿವೇದಿಸಿಕೊಳ್ತಾನೆ. ಅಂದರೆ ಅವನ ಮನೋಧರ್ಮ ಯಾವ ಸ್ವರೂಪದ್ದು ಅಂತ ಈ ಮಾತಿನಲ್ಲಿ ನಾವು ತಿಳಿಯಬಹುದು. ತನ್ನ ಜೀವನದ ಯಾವ ಕಷ್ಟಗಳೂ ಕಷ್ಟಗಳಲ್ಲ, ಸಜ್ಜನರ ಸಹವಾಸ ಅದನ್ನು ಸುಖವಾಗಿ ಮಾರ್ಪಡಿಸ್ತದೆ ಎಂಬ ಒಂದು ದೃಷ್ಟಿಕೋನ. ಇಂತಹ ಯುಧಿಷ್ಠಿರನಲ್ಲಿ ಮಹರ್ಷಿ ಇನ್ನೊಂದು ಮಾತನ್ನು ಹೇಳ್ತಾನೆ. ಯಾಕಂದರೆ ನಿಮಗೆ ಕಷ್ಟ ಬಂದದ್ದು ಹೌದು, ಆದರೆ ಪ್ರಪಂಚದಲ್ಲಿ ಕಷ್ಟ ಬಂದ ಅನೇಕ ಪ್ರಕರಣಗಳಿದ್ದಾವೆ, ಹಿಂದಿನ ಅರಸುಗಳ ಕಥೆ ಇದೆ ಅಂತ ಋಷಿ ಹೇಳ್ತಾನೆ.
ಧಾರುಣಿಯೊಳು ಧಾರುಣಿಯೊಳರಸುಗಳು ನಾಲ್ವರು, ಭೂರಿ ಸತ್ಯವ್ರತರು, ನಳನೃಪ ಧೀರ ರಾಮ ಯುಧಿಷ್ಠಿರ ಹರಿಶ್ಚಂದ್ರರಿವರು. ಎಂದು ಸಾರುತ್ತಿದೆ ಜಗವೆಲ್ಲ ನಿಮ್ಮನು ಉದಾರನಿದರೊಳು ರಘುಪತಿಯೂ ಗುಣಹಾರ ಧರ್ಮವ ಪಾಲಿಸಿದ ನರೆದಲೆಗ ವ್ರೀಹಿಯರಿಗೆ ಧರ್ಮವ ಪಾಲಿಸಿದ.
ಸಂದು ಹೋದ ಅನೇಕ ಮಂದಿ ಮಹಾರಾಜರು, ಕೀರ್ತಿಶಾಲಿಗಳಾದವರು ಕಷ್ಟಕ್ಕೆ, ನಷ್ಟಕ್ಕೆ, ಸಂಕಟಕ್ಕೆ ಒಳಗಾದ ಪ್ರಕರಣಗಳುಂಟು. ಹಾಗೆ ಕಷ್ಟಗಳನ್ನೆಲ್ಲ ಎದುರಿಸಿಯೂ ಕೂಡ ಭೂಮಿಯಲ್ಲಿ ಕೀರ್ತಿಗೆ ಪಾತ್ರರಾದ ನಾಲ್ವರು ಮಹಾರಾಜರುಗಳು ಅಥವಾ ರಾಜಶ್ರೇಷ್ಠರುಗಳು ಇದ್ದಾರೆ. ಅವರನ್ನು ಭೂಮಿಯಲ್ಲಿ ಎಲ್ಲೆಡೆಯಲ್ಲಿಯೂ ಕೊಂಡಾಡ್ತಾರೆ ಜನ ಅಂತ ಋಷಿ ಹೇಳ್ತಾನೆ. ಆ ನಾಲ್ವರು ಯಾರು? ದಾರುಣಿಯಳು ಅರಸುಗಳು ನಾಲ್ವರು ಭೂರಿ ಸತ್ಯವ್ರತರು. ಒಬ್ಬ ನಳಚಕ್ರವರ್ತಿ, ಇನ್ನೊಬ್ಬ ಶ್ರೀರಾಮಚಂದ್ರ, ಮತ್ತೊಬ್ಬ ಸತ್ಯ ಹರಿಶ್ಚಂದ್ರ, ಇನ್ನೊಬ್ಬ ಧರ್ಮರಾಯನೆಂದೇ ಹೆಸರು ಪಡೆದ ಯುಧಿಷ್ಠಿರ. ಅರ್ಥಾತ್ ನೀನು ಈ ನಾಲ್ವರು ಶ್ರೇಷ್ಠರು ಅಂತ ಜಗತ್ತಿನಲ್ಲಿ ಜನರೆಲ್ಲ ಕೊಂಡಾಡ್ತಾ ಇದ್ದಾರೆ. ಒಬ್ಬೊಬ್ಬನಿಗೂ ಜೀವನದಲ್ಲಿ ಸಂಕಟ ಬಂದಿದೆ, ಸಮಸ್ಯೆ ಬಂದಿದೆ, ಸಂದಿಗ್ಧ ಬಂದಿದೆ. ಆದರೆ ಅದೆಲ್ಲವನ್ನು ಮೀರಿ ಇವರು ತಮ್ಮ ಪಥವನ್ನು ಬಿಡದೆ ಸತ್ಯವೋ ಧರ್ಮವೋ ನ್ಯಾಯವೋ ನೀತಿಯೋ ಇದರಲ್ಲಿಯೇ ಮುಂದುವರಿದವರು. ಹೀಗೆ ಅವರು ಶ್ರೇಷ್ಠರಾದರು ಅಂತ ಶಾಂಡಿಲ್ಯ ಋಷಿ ಹೇಳ್ತಾನೆ. ಒಬ್ಬೊಬ್ಬನಿಗೂ ಒಂದೊಂದು ವಿಶೇಷತೆ ಉಂಟು. ನಳ ಚಕ್ರವರ್ತಿ ತನ್ನ ಸಂಕಷ್ಟ ಕಾಲದಲ್ಲಿ ಅತ್ಯಂತ ಹೀನಾಯವಾದ ಸ್ಥಿತಿಗೆ ಬಂದರೂ ಕೂಡ ತನ್ನ ಧರ್ಮದಿಂದ, ತನ್ನ ಪರಾಕ್ರಮದಿಂದ ಅದನ್ನೆಲ್ಲ ಮೆಟ್ಟಿ ನಿಂತು ಧೀರತೆಗೆ, ಜೀವನವನ್ನು ಎದುರಿಸುವುದಕ್ಕೆ ಉತ್ಕೃಷ್ಟ ದೃಷ್ಟಾಂತವಾಗಿ ನಿಂತವನು. ಹಾಗೆಯೇ ತನ್ನ ಮಾತಿನ ಸತ್ಯತೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹರಿಶ್ಚಂದ್ರ ಪಡಬಾರದ ಸಂಕಟವನ್ನು ಪಟ್ಟದ್ದುಂಟು. ಆದರೆ ಕೊನೆಗೂ ಆ ಸಂಕಟದಿಂದ ಕಂಗೆಡದೆ ಎದೆಗೊಟ್ಟು ನಿಂತ ಕಾರಣ ಅವನಿವತ್ತಿಗೂ ಸತ್ಯ ಹರಿಶ್ಚಂದ್ರ ಎಂಬ ವಿಶೇಷವಾದ ಆದರಕ್ಕೆ ಪ್ರಪಂಚದಲ್ಲಿ ಪಾತ್ರನಾಗಿದ್ದಾನೆ. ಇನ್ನೊಬ್ಬ ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮ ಅಂತ ಅನ್ನಿಸಿಕೊಂಡವ, ಧರ್ಮವನ್ನೇ ಪರಮ ಅಂತ ತಿಳಿದವನು. ಅದರ ಜೊತೆಯಲ್ಲಿ ಧಾರ್ಮಿಕನಾದ ಯುಧಿಷ್ಠಿರನೂ ಸೇರಿದ್ದಾನೆ. ಈ ರಾಮ ಭತ್ತ ಮತ್ತು ರಾಗಿಗೆ ನಡುವೆ ಉಂಟಾದ ಸಂಘರ್ಷದಲ್ಲಿ ನ್ಯಾಯವನ್ನು ಒದಗಿಸಿದವನು ಅಂತ ಋಷಿ ಪ್ರಸ್ತಾವತ್ವೇನ ಹೇಳ್ತಾನೆ. ಆಗ ಯುಧಿಷ್ಠಿರನಿಗೆ ಕುತೂಹಲ ಆಗ್ತದೆ, ಇದು ಏನು ಪ್ರಕರಣ, ಅದನ್ನು ವಿಸ್ತರಿಸಿ ಅಂತ ಬೇಡಿಕೊಳ್ಳುತ್ತಾನೆ. ಹಾಗೆ ಈ ರಾಮಧಾನ್ಯದ ಕಥೆಯನ್ನು ಶಾಂಡಿಲ್ಯ ಋಷಿ ಯುಧಿಷ್ಠಿರನಿಗೆ ವಿಸ್ತರಿಸ್ತಾನೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ವಾಚಿಸಿದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.